ವಧುರರಿಗಿದು ಪ್ರೇಮಾಲಯ, ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ಭವವಧುವರಿಗಿದು ಪ್ರೇಮಾಲಯ.
ಆಯುಧಂ ಮದಮರ್ದನ.
ಪ್ರೀತಿಸುವೆನು ನಾನೀಗ, ಭಯವಾಗಿದೆ ನನಗೀಗ.
ಏಳೇಳು ಕಡಲಾಚೆ ಆ ಬಿರುಗಾಳಿ ಬಿಡದ ನಿನ್ನನ್ನು ಸುತ್ತಿ ಬಚ್ಚಿಟ್ಟರೂನು, ನೀ ಎಲ್ಲಿರು ಹೇಗಿರು ಏನೇ ಆದರೂ ಬರುವೆ. ಋಷಿಗಳೆಲ್ಲ ನಿನ್ನ ನನಗೆ ಸಿಗದಂಗೆ ಕಲ್ಲು ಮಾಡಿಟ್ಟರೂನು, ಆ ಬ್ರಹ್ಮನೇ ನಿನ್ನ ಹಣೆ ಬರಹ ಬೇರೆ ಬರೆದಿಟ್ಟರೂನು, ಜನ್ಮವ ಪಡೆದು ನೀ ಹುಟ್ಟಿ ಬಂದರೂ ಬರುವೆ.
ಇದ್ಯಾವ ವಸಂತ ಮಾಸದ ಕೋಗಿಲೆ, ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿರುವೆಯಲ್ಲ. ಏನಿವಳ ಸೌಂದರ್ಯ, ಏನಿವಳ ಮೈಮಾಟ! ಇವಳ ಸೌಂದರ್ಯದ ಸ್ತ್ರೀ ಆ ಸೂರ್ಯನಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿಯಾಗಿ ಹೀರಲಿ ಬಯಸಿದಂತೆ ನಾನಿವಳ ಸೌಂದರ್ಯದ
ಯಾರು ನೀವು?
ಸುಗಂಧವನ್ನೇ ಹೀರಲು. ಓ, ಇವಳು ವೀರೇಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿಯವರೇ,
ನನ್ನ ಹೆಸರು ಕೂಗ್ತಾ ಇದೀಯ, ಯಾರು ನೀನು?
ನಾನು ಬೇರೆ ಯಾರು ಅಲ್ಲ, ನಿಮ್ಮಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀನ್ ಇಲ್ಲಿಗೆ ಬಂದಿರುವ ಕಾರಣ. ನೀನೇಕೆ ಇಲ್ಲಿಗೆ ಬಂದಿರುವೆ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ಇದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸಬಹುದೆಂದು ನಾನೇ ಓಡಿ ಬಂದೆ.
ಈ ನಿನ್ನ ರಕ್ಷಣೆಗಾಗಿ.
ಓಹೋ, ಆಯ್ತು, ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನಿಂದ ಹೊರಟು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ. ಕತ್ತಲೆ ಆಗಿರುವ ಈ ನಿನ್ನ ಬಾಳಿಗೆ ಬೆಂಕಿಯ ಬೆಳಕು ತರಿಸಿ ನಿನ್ನ ಬಾಳನ್ನೇ ಬೆಳಗಲು ಅವತರಿಸಿ ಬಂದಿದ್ದೇನೆ.
ಏ ಮೂರ್ಖ, ಏನೋ ಮಾತನಾಡ್ತಿದ್ಯಾ ನೀನು? ನಾನು ಯಾರು? ಈ ಊರಿಗಿನ MLA ವೀರಗೌಡನ ತಂಗಿ ಇದ್ದೇನೆ. ಏನು, ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀಯ? ಎಲ್ಲೋ ನಿನಗೆಲ್ಲೋ ಭ್ರಮೆ ಹಿಡಿದಿದೆ ಕಾಣಿಸುತ್ತೆ.
ಭ್ರಮೆ. ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, MLA ತಂಗಿನೇ ಆಗಿರ್ಬೋದು, ಆದರೆ ನನ್ನ ಕಟ್ಟಳೆಯ ಕಾಮ ಪ್ರೇಮಕ್ಕೆ ಇದು ಯಾವ ಸಮವಲ್ಲ. ಸುಮ್ಮನೆ ವಿಮೋಕಲಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿಯೆಂದು ಒಪ್ಪಿಬಿಡು. ಕಟ್ಟು ಬಿಡುವೆ ನಿನ್ನ ಕೊರಳಿಗೆ ಈ ತಾಳಿ.
ಏ, ಅದೆಂದಿಗೂ ಸಾಧ್ಯವೇ ಇಲ್ಲ. ಪ್ರೀತಿ ಪ್ರೇಮವಿಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪುಗೆ ರಾಜ ಸ್ಮಶಾನಕ್ಕೆ ಸಮಾನ. ಹಾಗೆ ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವಿನೇ ಎಂದು ಮುಂದೆ ಬಂದಿದ್ಯಾದ್ರೆ ಈ ನಿನ್ನ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ.
ನಾನು ಕಟ್ಟುತ್ತಿರುವ ಈ ತಾಳಿ ನೀನು ಹಗ್ಗಕ್ಕೆ ಸಮಾನ. ಮಧುರ ಭಾವನೆಗಳಿಂದ ಆಗಿದ ಮದುವೆ ಮಾಸನಕ್ಕೆ ಸಮಾನ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ.
ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀನು ಬೇಗ ಎದ್ದು ಬಾ. ಸದ್ಭಾವನೆ ತುಂಬಿಕೊಂಡಿರುವ ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದ ಈ ಅಂಗಳದ ಚಿಕ್ಕಿ ನಾನಾಗುವ. ನನ್ನಂತರಾಳದಲ್ಲಿ ಅಡಗಿದ ದೇವತೆ ನೀನಾಗು ಬಾ ಬಾ ಬಾ.
ಏಯ್! ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ನಿನ್ನ ಕಣ್ಣಿಗೆ ಹೆಣ್ಣುಗಳೆಂದರೆ ಭೋಗದ ವಸ್ತು ಎಂದು ತಿಳಿದುಕೊಂಡಿರುವೇನೋ? ಒಂದು ವೇಳೆ ನೀನೇನಾದ್ರೂ ಹಾಗೆ ತಿಳಿದುಕೊಂಡಿದ್ದೀಯ ಆದ್ರೆ ನಿನ್ನ ಕೊರಳನ್ನು ಕೊಯ್ಯುವ ದುರ್ಗೆ ನಾನಾಗಬೇಕಾಗತ್ತೆ, ಎಚ್ಚರ.
<laughs> ನನ್ನ ಪಾಲಿನ ದುರ್ಗೈ. ಎಚ್ಚರ ಎಚ್ಚರ ಎಂದು ಚುಚ್ಚು ಮಾತನಾಡುವ ಹುಚ್ಚು ಹೆಣ್ಣೆ. ಏ, ಇಲ್ಲಿ ಕೇಳು ದುರ್ಗಾಶಕ್ತಿಯ ಹೆಣ್ಣುಗಳ ಕಥೆಯನ್ನು. ಸುರಸುಂದರಾಂಗನಂತಹ ಗಂಡ ತನ್ನ ಹತ್ತಿರದಲ್ಲೂ ಕೂಡ ಮರೆಮಾಚಿ ತನ್ನ ಸುಖ ಪಡೆದುಕೊಂಡು ಹಾದರ ಮಾಡೋ ಹಾದರಗಿತ್ತಿಯರಷ್ಟಿಲ್ಲ ಈ ನಿನ್ನ ಹಳ್ಳ ಕಟ್ ಸಮಾಜದಲ್ಲಿ. ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ದುಡಿದು ಕೊಡುತ್ತಿರುವಾಗ ಏನು ಅರಿಯದ ಆ ಗಂಡನಿಗೆ ಸಿಕ್ಕಾಪಟ್ಟಿ ಸಾರಾಯಿ ಕುಡಿಸಿ ನೆಪ ಮಾಡಿ ತವರು ಮನೆಗೆ ಓಡಿ ಹೋಗಿ ಮಿಂಡನೊಂದಿಗೆ ಚಕ್ಕಂದವಾಡಿ ಹಾದರ ಮಾಡೋ ಹಾದರಗಿತ್ತಿಯರಷ್ಟಿಲ್ಲ ಈ ನಿನ್ನ ಮುರುಕ ಸಮಾಜದಲ್ಲಿ.
ಈಗ ನೀನು ನನ್ನ ಮಾತನ್ನು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆಯನ್ನೇ ಬರೆದು ಬಿಸಾಕುವೆ. ಇದೇ ಹಾಳು ಸಮಾಜದಲ್ಲಿ ಮೊದಲು ನೀನು ಎಚ್ಚರ.
ಏನಂದ್ಯೋ ರಾಕ್ಷಸ, ಈ ನಿನ್ನ ಗೊಡ್ಡು ಬೆದರಿಕೆಗೆ ಹೆದರಿ ಸ್ವಚ್ಛವಾದ ಶೀಲವನ್ನು ಕಳೆದುಕೊಳ್ಳಲಿಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡುಳ್ಳ ನಾಡೇಗೌಡನ ಮಗಳಿದ್ದೇನೆ. ಬಾರೋ ಗಂಡಸಾಗಿ ಮುಂದಕ್ಕೆ.
ನನ್ನ ಗಂಡಸ್ತನಕ್ಕೆ ಸವಾಲ. ಕೊಂಡೆ ಮಂಡೆ ಎಲ್ಲಿದೆಯಾ ನಿನ್ನ ಕೊಂಡೆ? ಕೊಂಡೆ ಅನ್ನುವುದು ಕಣಕಣ ಕಿಂಡಿಯಲ್ಲ, ದೇವರ ಮಾಡಿರುವ ಉಂಡಿಯಲ್ಲ, ಬಕಾಸುರ ಪಕ್ಷಗಳ ಭೋಜನೆಯ ಬಂಡೆಯಲ್ಲ ಲಕ್ಷ್ಮೀ. ಈ ಗಂಡಸ್ತನದ ಏಳಂತಿಸಿನ ನಿನಗೊಂದ್ಸಲ ಶಾಖ ಸೋಕಿದರ ಅದು ಈ ವೀರಾದಿ ವೀರನಿಗೆ ಎಲೆ ಸೊಕ್ಕಿನ ಹೆಣ್ಣೆ.
ಬೇಡ, ನಿನ್ನ ಕೈ ಮುಗಿದು ಬೇಡಿಕೊಳ್ತೀನಿ, ನನಗೇನು ಮಾಡಬೇಡ, ಬಿಟ್ಬಿಡು ನನ್ನನ್ನು. ಕಾಪಾಡಿ, ಯಾರಾದ್ರೂ ಕಾಪಾಡಿ,
ಜಡೆಗೆ ಮಲ್ಲಿಗೆ ಹೂವ ಮುರಿದುಕೊಂಡು ಮುಸುರೆ ತಿಕ್ಕುವ ನೀನು ಹೆಣ್ಣು, ನಿನಗೆ ಇಷ್ಟಿರಬೇಕಾದರೆ ತೊಡೆ ತಟ್ಟಿ ಮೀಸೆ ತಿರುಗಿಸುವ ಗಂಡಸು ಕಣೆ ನಾನು. ನನಗೆಷ್ಟಿರಬೇಡ, ಬಾರೇ ಬಾ.
ಕಾಪಾಡಿ.
ಈಶ್ವರನ್ ಬಿಟ್ರೆ ನಮ್ಮನ್ನು ಯಾರವ ಕಾಪಾಡೋರಿದ್ದಾರೆ?
ಅಪ್ಪ ಈಶ್ವರ, ಎಲ್ಲಿದ್ಯಪ್ಪ, ಎಲ್ಲಿದ್ಯೋ ನನ್ ತಂದೆ, ಎಲ್ಲಿದ್ಯೋ?
ಬೀಳ್ತಾವ್ ನೋಡಿಗ ಕವ್ವಾತಗಳು, ಕೇಳ್ತಾವ್ ನೋಡಿಗ ಚಪ್ಪಾಳೆಗಳು.
ಎಲ್ಲಿದ್ಯೋ ನನ್ ತಂದೆ, ಎಲ್ಲಿದ್ಯೋ?
ಲೇ, ಟಿಗರ್ ಮೇಲೆ ಬೆರಳಿಟ್ಟವ್ರಲ್ಲ ಶೂಟ್ರಾಗಲ್ಲ, ಹುಡುಗಿ ಮೇಲೆ ಕೈ ಇಟ್ಟರಲ್ಲ ಗಂಡಸರಾಗಲ್ಲ. ನನ್ನ ಯೋಗ್ಯತೆ ಏನು ಅಂತ ನನ್ನ ಪ್ರೀತಿಸೋರ್ ಬಿಟ್ಟ ನಿನ್ನಂತ ಗಂಡು ಗೊತ್ತಾಗಲ್ಲ. ಲೇ, ಹೇಳಿ ನನ್ನ ಮಗನೇ, ಕೈ ಬಿಡಲ್ಲ ನಿರ್ಪ್ರಯೋಜನ.
ಜಿಂಚಕ್ರೇ ಜಿಂಚ ಬಾವು ಕಾಣಿಸ್ಬಿಡ್ತೀನಿ. ಈ ಮದ ಏರಿದ ಮದ್ದಾನೆ ಮುಂದೆ ಇಂಥ ಹೆಣ್ಣಾನೆ ಸಿಕ್ಕರ್ರೆ ಅದರ ಗಂಡಸ್ತನದ ಪವರು ತೋರ್ಸದೆ ಸುಮ್ಮನೆ ಬಿಟ್ಬಿಡುತ್ತೆ. ಅಂತಾದ್ರಲ್ಲಿ ನೀನು ನನ್ನ ಗಂಡಸ್ತನದ ಬಗ್ಗೆ ಮಾತನಾಡಿದರೆ ನಿನ್ನಲ್ಲಿ ಇರೋ ಗಂಡನರನೆ ಕಟ್ ಮಾಡಿ ಸಣ್ಣನಾಗೆ ಮಾಡಿಬಿಡ್ತೀನಿ. ಈ ನನ್ನ ಸವಾಲಿನಲ್ಲಿ ಜವಾಬ್ ಕೊಡಲು ಕುತ್ತೆ ಕಾಶೆ ಬಾಕೋಯರೇ.
ಲೇ ಹೇಳಿ ನನ್ನ ಮಗನೇ, ಗಂಡು ಸಾದವನು ಇನ್ನೊಬ್ಬರು ಮಾನ ತೆಗೆದು ಮಾಜಾ ತಗೊಳ್ದಲ್ಲ, ತನ್ನ ಪ್ರಾಣ ಕೊಟ್ಟಾದರೂ ಸರಿ ಇನ್ನೊಬ್ಬರು ಮಾನ ಪ್ರಾಣ ಕಾಪಾಡ್ದಲ್ಲ ಅವನು ನಿಜವಾದ ಗಂಡಸು ಅಂದ್ರ. ಅರೆ ಬೇಟಾ, बहादुर लोग कभी भागते ना, तेरे जैसे हिजड़े का भागा दे. ಲೇ, ಭಾರತದ ಗರ್ತಿ ನಾರಿಯರ ಆ ಗರ್ತಿತನಕ್ಕೆ ಧಕ್ಕೆ ಮಾಡಕ್ಕೆ ಬಂದ್ರ ಅವರ ರುಂಡವನ್ನ ಕತ್ತರಿಸಿ ನಾರಿ ನಾಯಿಗಳಾಕು ಬಂದ್ವಾ ಈ ಕುರಿಗಾರ ವೀರ ವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
जादू करने के लिए लाठी चाहिए, लाठी करने के लिए फैक्ट्री चाहिए, ये तेरा टगर को मारने के लिए कुर्बानी का तलवार चाहिए बेटा, कुर्बानी का तलवार चाहिए। ಲೇ ವೀರ್ಯ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ಶೂರ ಶೂರ ಎಂದು ತಟ್ಟಿ ನಿಂತರೆ ಎಂದು ಜೀವಂತವಾಗಿ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ये लड़की का हाथ छोड़कर कुत्ते तो भाग जा रहे कुत्ते।
ಲೇ ಕುತ್ತೆ ಕೆ ಔಲಾದ್, ಅಪ್ಪನಿಗೆ ಎಷ್ಟು ಜನ ಮಕ್ಕಳಿದ್ರು ಪರವಾಗಿಲ್ಲ, ಆದರೆ ಮಕ್ಕಳಿಗೆ ಒಬ್ಬನೇ ತಂದೆ ಆಗಿರ್ಬೇಕು. ಹಾಗೇನ ಈ ನಾಟಕದಲ್ಲಿ ನಿನ್ನಂತ ಸಾವಿರಾರು ಕೆಳಗೆ ಬಂದ್ರು ಅವರಿಗೆಲ್ಲ ಅಪ್ಪ ನಾನು. ಲೇ ಹೇಡಿ ನನ್ನ ಮಗನೇ, ನಿನ್ನಂತ ಹೇಡಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೆ ಬಿಟ್ಟೋಗಲ್ಲ. ನಾನೇನು ಹೇಡಿ ಅಲ್ಲ. ಹೆಣ್ಣಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟ. ಹೆಣ್ಮಕ್ಳು ಹಚ್ಕೊಳ್ಳೋ ಅರ್ಶಿನ ಕುಂಕುಮನೇ ನಮ್ಮ ದೇಶದ ಬಾವುಟ ಅಂತ ಬದುಕಿರೋ ನಾವು. ಆ ಬಾವುಟ ಮುಟ್ಟಿದ್ರೆ ಬಿಡಲ್ಲ. ಹಡ್ಸಿ ಮಗನ, ನನ್ನ ಕಣ್ ಮುಂದೆ ಹುಡುಗಿನ ಮುಟ್ಟಿದ್ರೆ ಬಿಡ್ತೀವ? ಇದೇ ಈ ಕುರಿಗಾರ ಕೊಡ್ಲಿಂದ ನಿನ್ನ ದೇಹ, ಈ ನಿನ್ನ ಡೆಡ್ ಬಾಡಿ ಇಂಚಿಂಚಾಗಿ ಕತ್ತರಿಸಿ ಹಾಕ್ಬಿಡುವೆ. ಬಾರಲೇ ಗಂಡಸಾಗಿ ಇವಳನ್ನು ಮುಟ್ಟಲ್ಲ.
ಜಾತಕದಲ್ಲಿ ಶನಿ ಇದ್ರೆ ಕಂಟಕಂತಾರೆ.
ನನ್ನ ಪಕ್ಕದಲ್ಲಿ ಇಂಥ ಹುಡುಗಿ ಇದ್ರೆ ನನಗೆ ರಸಿಕ ಅಂತಾರೆ. ನನ್ನ ಎದುರಿಗೆ ನೀನು ಬಂದರೆ ನಿನಗೆ ಏನಂತ ಕರೀತಾರೆ ಗೊತ್ತಾ? ಗಾಂಡು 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 ನನ್ನ ಮಗ ಅಂತ ಕರೀತಾರೆ. ಬೇಡ ವೀರ ಬೇಡ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ತಿರುಬಾಕಿ ನೀನು. ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಕೆಂಗಟ್ಟ ಕಾಳಿಂಗ ಸರ್ಪ.
ಲೇ ಹೇಳಿ ನನ್ನ ಮಗನೇ, ಜುಟ್ಟು ಕತ್ತರಿಸ್ಕೊಳ ರೊಕ್ಕ ಎಲ್ಲ ಗಾಂಡೋ ಸೋಳೆ ಮಗನ. ಲೇ ಈ ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೆ ಬಿಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲ. ಲೇ ಕೊನೆಯದಾಗಿ ನಿನ್ಗೆ ಮರ್ಯಾದೆಯಿಂದ ಹೇಳ್ಕೊಳ್ತೀನಿ, ನೀನು ಗಂಡಸಾಗಿದ್ರೆ ಮುಟ್ಟು ನೋಡಿ ಅವಳನ್ನ.
ಟಗರ್ ಟಗರ್ ಅಂತ ಹಾರಾಡಕ್ ಹೋಗ್ಬೇಡಿ ಡಗರ್ ನನ್ನ ಮಗನ. ಈ ನಿನ್ನ ಟಗರ್ನ ಆ ಕರವಂಚಿಯ ದೇವಿ ಮುಂದೆ ಬಲಿ, ನಿನ್ನ ಬಲಿ ಕೊಟ್ಟು ಬಿಡ್ತೇನೆ. ಈ ವಿಲನ್ನ ಕೆಣಕೋಕೆ ನಿನ್ನಂತಹ ಇನ್ನೂ 100 ಗುಂಡಿಗೆ ಬೇಕು. ಈ ವಿಲನ್ನ ಕೆಣಕೋಕೆ ಬಂದವರು ನನ್ನ ಕೈಯಿಂದ ಹ್ಯಾಂಡಿ ಹ್ಯಾಂಡಿ ಬೀಳಿಸ್ಕೊಂಡು ಹೋಗಿದ್ದಾರೆ. ಟಗರು. इस बात सुन के एक गली का कुत्ते की कहानी याद आ गई। ये गली का कुत्ता जंगल गया था। पहले पहले सब डर गए, मगर बाद में मेरा जैसा शिकार ने उसे ऐसा मौत दिया कि ಮರು ಜನ್ಮದಲ್ಲಿ ಹುಟ್ಟೋಕೆ ಆ ದೇವರು ಕೂಡ ಯೋಚನೆ ಮಾಡುತ್ತಿದ್ದ. ऐसा ही तेरा मौत मारूंगा बेटे.
ಲೇ ವಿಲ್ಲನ್
ಟಗರಾಗಲಿ ಪಗರಾಗಲಿ, ಈ ನನ್ನ ಚದುರಂಗದಲ್ಲಿ <laughs> बहादुर लोग ना भागते, ना किसी को भगाते। ले बेटा जो।